ಇಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟು ಪಾಪ್ಕಾರ್ನ್ ತಿನ್ನೋಕ್ಕೂ ಗ್ಯಾಪ್ ಟೈಮ್ ಟೈಮ್ ಸಿಗಲ್ಲ. ಇಂಟರ್ವಲ್ ಬ್ಲಾಕಲ್ಲಿ ಅಷ್ಟು ತಲೆ ಕೆಡಿಸ್ಕೊಂಡು ನೋಡ್ತಾ ಇರ್ತೀರ ಸಿನಿಮಾ.
ಬಿಟ್ಕೊಡ್ಬೇಕಾದ್ರೆ ಎಷ್ಟು ಕಷ್ಟನೋ ಅದೇ ಥರ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ತಂದೆ ತಾಯಿಗಳ ಖುಷಿಗೋಸ್ಕರ ಇಷ್ಟ ಇಲ್ದಿರ ಮದುವೆ ಮಾಡಿಸಿ, ಆದರೆ ಮಕ್ಕಳನ್ನ ಬಡವ್ರ ಮಕ್ಕಳನ್ನ ಬಾವಿಗೆ ತಳ್ಳೋದನ್ನ ಚೆನ್ನಾಗಿ ತೋರಿಸಿದ್ದಾರೆ. ಆದರೂ ಕೂಡ ಆರಾಮ್ ಅರವಿಂದ ಸ್ವಾಮಿ ಸಖತ್ತಾಗಿದೆ ಮೂವಿ. ಗೌರವಣ್ಣ ಬರ್ತೀಯಾ, ಕರೆದ್ರೆ ಬರ್ತೀಯಾ ಅಣ್ಣ? ಹೇಳಿ ಅಣ್ಣ, ಖುಷಿಗೇನು ಮಾತಾಡೋಕ್ಕಾಗ್ತಲ್ಲ, ನೀವು ಹೇಳಿ ಅಣ್ಣ.
ನನಗೂ ಖುಷಿಗೆ ಏನು ಮಾತಾಡೋಕ್ಕಾಗಲಿಲ್ಲ, ಹಂಗೆ ಬಂದ್ಬಿಟ್ಟೆ ಸರ್. ಸಿನಿಮಾ ಬಗ್ಗೆ ತುಂಬ ದಿನದಿಂದ ಹೇಳ್ತಾ ಇದ್ದೀವಿ, ಬಟ್ ಸಿನಿಮಾ ರಿಸಲ್ಟ್ ಇವಾಗ ಗೊತ್ತಾಗ್ತಾ ಇದೆ ಸರ್. ನಾನೊಬ್ಬ ಆಡಿಯನ್ಸ್ ಆಗಿ ಆ ಸಿನಿಮಾ ನೋಡಿದ್ಮೇಲೆ ತುಂಬ ಚೆನ್ನಾಗಿದೆ ಸರ್ ಸಿನಿಮಾ, ತುಂಬ ಅದ್ಭುತವಾಗಿದೆ ಸಿನಿಮಾ. ಇನ್ನೂ ಎರಡು ದಿನ ಹಂಡ್ರೆಡ್ ರುಪೀಸ್ಗೆ ಟಿಕೆಟ್ ಇರುತ್ತೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಖಂಡಿತವಾಗ್ಲೂ ನೋಡಿ. ತುಂಬ ಜನ ಕೇಳ್ತಾ ಇದ್ರಿ ಟಿಕೆಟ್ಗೆ ಮುನ್ನೂರು ರೂಪಾಯಿ, ಪಾಪ್ಕಾರ್ನ್ ಮುನ್ನೂರು ರೂಪಾಯಿ ಅಂತ. ಇಲ್ಲಿ ರುಪೀಸ್ ಟಿಕೆಟ್ ಇನ್ನೇ ಸರ್, ಒಳ್ಳೆ ಮನೋರಂಜನೆ ಸರ್. ದಯವಿಟ್ಟು ಕನ್ನಡ ಸಿನಿಮಾ ಥಿಯೇಟ್ರಲ್ಲಿ ಬಂದು ನೋಡಿ sir. Thank you very much.
ಒಂದು ಕ್ವಾರ್ಟರ್ ಹೊಡೆದ್ರೆ ನೂರು ರೂಪಾಯಿ ಹೊಟ್ಟೋಗ್ಬಿಡ್ತೈತೆ. ಅದೇ ಬಂದು ಒಂದು ಸಿನಿಮಾ ನೋಡಿ ಖಡಕ್ಕಾಗಿರುತ್ತೆ. ಅದೇ ಥರ ಕೋಟ್ ಹೊಡೆದಿರೋ ನಶಾದಲ್ಲೇ ಥರ ಇರುತ್ತೆ ಮೂವಿ. ಕಿಕ್ಕು ಸಖತ್ತಾಗಿದೆ ನೋಡಿ. All the best.
ಆ, ತುಂಬಾ ಎಕ್ಸೈಟೆಡ್ ಆಗಿದೆ, ಪ್ಲಸ್ ಖುಷಿ ಅನ್ನಿಸ್ತಿದೆ because ಇಷ್ಟೊಂದು ಜನ ರೆಸ್ಪಾನ್ಸ್ ಮಾಡ್ತಿದ್ದಾರೆ, ಪ್ಲಸ್ ಒಂದೊಂದು ಡೈಲಾಗ್ಸ್ಗೂ ನಗ್ತಾ ಇದ್ದಾರೆ, ತುಂಬಾ ಎಂಗೇಜ್ ಆಗ್ತಿದ್ದಾರೆ. ಸೊ ಖುಷಿ ಆಗ್ತಿದೆ, ಪ್ಲಸ್ ಕಂಟೆಂಟು ಚೆನ್ನಾಗಿದೆ. ಸೊ ಎಲ್ಲರೂ ಬಂದು ನೋಡಿ ಸಿನಿಮಾದಲ್ಲಿ, ಪ್ಲಸ್ ರೆಸ್ಪಾನ್ಸ್ ನೋಡಿ, ರೆಸ್ಪಾನ್ಸ್ ಅಲ್ಲೇ ಗೊತ್ತಾಗ್ಬಿಡುತ್ತೆ ಸಿನಿಮಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮಿಸ್ ಮಾಡ್ಕೊಂಡ್ಬೇಡಿ, ಪ್ಲೀಸ್ ಬಂದು ನೋಡಿ.
ಮೇಡಮ್, ಕ್ಲೈಮ್ಯಾಕ್ಸ್ ತುಂಬಾನೇ ಚೆನ್ನಾಗಾಯ್ತು, ಅಂದ್ರೆ ಫೀಲ್ ಆಯ್ತು ನಮ್ಗೆ.
ನಿಮ್
ನಿಮ್ಗೆ ಏನ್ ಅನ್ಸ್ತು ಮೇಡಮ್ ಕರ್ಕೊಂಡು ಬಂದ್ರೆ?
ಯಾ, ಅದೇ ತುಂಬಾ ಖುಷಿ ಆಗ್ತಿದೆ because ನಂದು ಒಂದು ಪಾತ್ರ ಡೈಲಾಗ್ಸೇ ಇಲ್ಲ, ಬಟ್ ಆದ್ರೂ ತುಂಬಾ ಕನೆಕ್ಟ್ ಆಗ್ತಿದ್ದಾರೆ. ಪ್ಲಸ್ ಎಲ್ಲರ ಪಾತ್ರದ ಜೊತೆನೂ ಕನೆಕ್ಟ್ ಆಗ್ತಿದ್ದಾರೆ. ಒಂದೊಂದು ಪಾತ್ರನೂ ಮೀನಿಂಗ್ಫುಲ್ ಆಗಿರುತ್ತೆ ಮೂವಿನಲ್ಲಿ. ಸೊ ತುಂಬಾ ಖುಷಿ ಅನಿಸ್ತಿದೆ. I am very happy. Thank you.